ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಮಹಬೂಬ್ ಜಾನ್ ರವರಿಗೆ ಅಭಿನಂದನ ಸಮಾರಂಭ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುತ್ತಿರುವ ಸಮಾಜ ಸೇವಕಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಘಟಕ ರಾಜ್ಯ ಕಾರ್ಯದರ್ಶಿ ಎಂಕೆಬಿ ಶಾಲೆಯ ಸಂಸ್ಥಾಪಕರಾದ ಡಾಕ್ಟರ್ ಮಹಬೂಬ್ ರವರ ಸೇವೆಯನ್ನು ಗುರುತಿಸಿ ಯುಎನ್ಐಸಿಐಎನ್ಟಿಆರ್ಎನ್ಎಟಿಐಎನ್ಎಎಲ್ ಎಜುಕೇಶನ್ ಕೌನ್ಸಿಲ್ ಸಂಸ್ಥೆ ಇವರಿಗೆ ಡಾಕ್ಟರ ಪ್ರಶಸ್ತಿ ನೀಡಿ ಇವರ ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಸದರಿರುವವರಿಗೆ ಡಾಕ್ಟರೇಟ್ ಪ್ರಶಸ್ತಿ ನೀಡಿರುವ ಕಾರಣ ಇಂದು ಚಿಂತಾಮಣಿ ನಗರದ ನಸೀಬ್ ಶಾದಿ ಮಹಲ್ನಲ್ಲಿ ಎಂಕೆಬಿ ಬ್ಲೂ ಬಾಯ್ಲ್ಸ್ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘ ಇವರ ಸಹಭಾಗಿತ್ವದಲ್ಲಿ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು ಸಮಾರಂಭದಲ್ಲಿ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ನಗರ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ವಿಜಿಕುಮಾರ್ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಉಪಾಧ್ಯಕ್ಷೆ ರಾಣಿಯಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಹಾಗೂ ಗಣ್ಯರು ದೀಪ ಬೆಳಗಿಸುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿದರು ಈ ವೇಳೆ ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಹಾಗೂ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಎನ್ಸರ್ ಖಾನ್ ರವರು ಮಾತನಾಡಿ ಮಹಬೂಬ್ ಜಾನ್ ರವರ ಸೇವೆ ಹಾಗೂ ಹಲವು ವಿದ್ಯಾರ್ಥಿಗಳಿಗೆ ಅವರು ನೀಡುತ್ತಿರುವ ವಿದ್ಯಾಭ್ಯಾಸ ಗುರುತಿಸಿ ಅವರಿಗೆ ಡಾಕ್ಟರ್ ಪದವಿ ನೀಡಿರುವುದು ಚಿಂತಾಮಣಿಗೆ ಗೌರವ ಅವರಿಗೆ ಇನ್ನೂ ಹೆಚ್ಚು ಪ್ರಶಸ್ತಿಗಳು ಸಿಗಲಿ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಎಂಕೆಬಿ ಶಾಲೆಯ ಮುಖ್ಯಸ್ಥ ರಸೂಲ್ ಖಾನ್ ಹಾರಿಜಾನ್ ಶಾಲೆಯ ಮುಖ್ಯಸ್ಥ ಆರಿಫುಲ್ಲಾ ನಗರಸಭಾ ಸದಸ್ಯ ಸಿಕೆ ಶಬ್ಬೀರ್ ರಾಜಾಚಾರಿ ನಗರಸಭೆ ಸದಸ್ಯೆ ರುಬಿಯಾ ಸುಲ್ತಾನಾ ನಗರಸಭೆ ನಾಮ ನಿರ್ದೇಶಕರಾದ ರತ್ನಮ್ಮ इंतियाज पाशा, सम्यूल सायनाथ मणि उपरपेटे ग्राम पंचायती सदस्य यजाज अकबर शाह षास रोशन भाषा इसाख्त उमेश, अजहर खान मूपापण मोहदीना मुनावर सिकलचांद पाशा, मोहन बाबू अकबर, शब्बीर, मोहन तन्वीर पाशा, कराटे शिक्षक अश्रफ् सब इन्स्पेक्टर नारायण स्वामी रमेश शालिया शिक्षकू उपस्थितर அனந்த அனந்த அப்டே thank you ಸಮಯ ಅವರು ಮಾಡಿರುವ ಸ್ಕೂಲ್ ನಡೆಸ್ತಾ ಇರಬಹುದು ಅನೇಕ ಕಾರ್ಯಕ್ರಮ ಮಾಡಬಹುದು ಕಾಂಗ್ರೆಸ್ ಇದ್ರೆ ಇದೆಲ್ಲ ಮಾಡಿ ಸಾರ್ವಜನಿಕ ಸೇವೆ ಮಾಡ್ತಾ ಇರಬಹುದು ಅವರಿಗೆ ಒಂದು ಡಾಕ್ಟರೇಟ್ ಪದವಿ ಕೊಟ್ಟಿದ್ದಾರೆ ಅದು ನಮಗೆ ಚಿಂತಾಮಣಿ ತನ್ನ ಒಂದು ಗೌರವ ಸ್ಕೂಲಿಗೆ ತಂದ ಗೌರವ ಅವ್ರಿಗೆ ಇನ್ನು ಇನ್ನೂ ಇನ್ನೂ ಬಯಲು ಉನ್ನತ ಪದವಿ ಸಿಗಬೇಕು ಇನ್ನೂ ತುಂಬಾ ಕೆಲಸ ಕೆಲಸಗಳು ಮಾಡಿ ಸಾರ್ವಜನಿಕರಾಗಬಹುದು ಮಕ್ಕಳಿಗಾಗಬಹುದು ಒಳ್ಳೆ ಕೆಲಸ ಮಾಡಿ ಇನ್ನೂ ಬರಲಿ ಅಂತ ಹೋಗ್ಬೋದು ಮಕ್ಕಳು ಇವತ್ತು ನೀವು ಅಷ್ಟೇ ಶಿಸ್ತಾಗಿ ಓದಿ ನಿಮ್ಮ ಸ್ಕೂಲ್ಗೆ ಹೆಸರು ತನ್ನಿ ನಿಮ್ಮ ವಿದ್ಯಾರ್ಥಿಗಳು ಗುರುಗಳಿಗೆ ಗೌರವ ತಂದು ಕೊಡಿ ಚೆನ್ನಾಗಿ ಓದ್ಬೇಕು ಚೆನ್ನಾಗಿ ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಬೇಕು ಮಾತು ಮಾತಾಡಿದ ಅವರ ನಮಸ್ಕಾರ ಅವರು ವಿವಿಧ ಸೋಷಿಯಲ್ ವರ್ಕ್ ಅಂತ ತಗೊಂಡು ತಗೊಂಡು ಮತ್ತೆ ಶಾಲೆಯಲ್ಲಿ ಅಭಿವೃದ್ಧಿ ಪಡಿಸಿ ಒಂದು ರಿಮೋಟ್ ಇಂಟೀರಿಯರ್ ಕೆಲಸ ಮಾಡ್ತಾ ಇರೋದು ಒಂದು ನಮ್ಮ ಚಿಕ್ಕಾಮಿ ತಾಲೂಕಿನಲ್ಲಿ ಹೆಮ್ಮೆ ಆಗುತ್ತೆ ನಮ್ಮ ಇಂಟರ್ ಸ್ಕೂಲ್ ಅಂತೂ ಟೌನ್ ಇದೆ ಆದರೆ ಲಿಮಿಟೆಡ್ ಪಲ್ಲಿ ಟಿಪ್ಪು ಆ ರಿಮೋಟ್ ಏರಿಯಾದಲ್ಲಿ ಕೆಲಸ ಬಹಳ ಕಷ್ಟ ಇತ್ತು ಈ ಅವರು ಸ್ಕೂಲ್ ಮುಂದೆ ಬರಿದ ಅನೇಕ ಮಕ್ಕಳು ವಿದ್ಯಾಭ್ಯಾಸ ಪಡೆದು ಬೇರೆ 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 ಫೀಲ್ಡ್ನಲ್ಲಿ ಕೂಡ ಅವರು ಅದೇ ಕೇಂದ್ರಕ್ಕೆ ಸಹಾಯ ಮಾಡಿದ್ದಾರೆ ಮತ್ತೆ ಇಲ್ಲಿ ಅವರ ಕೆಲಸಗಳು ನೋಡಿಕೊಂಡು ಯೂನಿಸ್ ಇಂಟರ್ನ್ಯಾಷನಲ್ ಅಂತ ಒಂದು ಸಂಸ್ಥೆ ಅವರ ಅವರಿಗೆ ಗುರುತಿಸಿ ಡಾಕ್ಟರೇಟ್ ಪದವಿಯನ್ನು ಅವರಿಗೆ ಕೊಟ್ಟಿದ್ದಾರೆ ಅದಕ್ಕೆ ನಮ್ಮ ಪರವಾಗಿ ಮತ್ತೆ ಈ ಸಭೆಯ ಪರವಾಗಿ ಅಭಿನಂದಿಸಿ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಬಿಜೆಡಿಯವರು ಕೆಲಸ ಮಾಡ್ತಾ ಇದ್ದಾರೆ ಅದೇ ಗುರುತಿಸಿ ಕೆಪಿಸಿಯಲ್ಲಿ ಹೇಳೋದೇನಂದ್ರೆ ಮಂಚರು ಜಾತಿ ಇಲ್ಲ ಎಲ್ರು ನಾವು ಒಂದು ಇವತ್ತು ಹಿಂದೂ ಮುಸ್ಲಿಂ ಸಿಖ್ ಇಸ್ಐ ಅಂತ ಆ ಭಾವನೆ ಇಟ್ಕೋಬಾರ್ದು ನಮ್ಮ ದೇಶ ದೇಶ ಬೆಳಿಬೇಕು ಒಳ್ಳೆ ನಾಗರಿಕರು ಮಾಡಬೇಕು ಅಂತ ನಮ್ದು ಪ್ರಯತ್ನ ಇದೆ ಮಹಾನ್ ಅವರ ಅದೇ ಪ್ರಯತ್ನ ನಮ್ಮಲ್ಲಿ ನಮ್ಮ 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 ಭಾರತ ದೇಶದಲ್ಲಿ ಸುಮಾರು ಅನೇಕ ಭಾಷೆಗಳು ಅನೇಕ ಜಾತಿಗಳು ಇವೆ ಈ ದೇಶ ಸ್ವಾತಂತ್ರ್ಯ ಪಡೆದಾಗ ಈ ಜಾತಿ ಆ ಜಾತಿ ನೋಡಿಲ್ಲ ಎಲ್ಲ ಜಾತಿಯವರೂ ಈ ಸ್ವಾತಂತ್ರ್ಯಕ್ಕೋಸ್ಕರ ನಾವು ಬ್ರಿಟಿಷರಿಗೆ ಜಗಳ ಆಡಿ ನಾವು ಸ್ವಾತಂತ್ರ್ಯ ಪಡೆದಿದ್ವಿ ಗೇಟ್ ವೇ ಆಫ್ ಇಂಡಿಯಾದಲ್ಲಿ ಇದೇ ಜಾತಿ ಅಂತಲ್ಲ ಅದೇ ಜಾತಿ ಅಂತಲ್ಲ ಹಿಂದೂ ಮುಸ್ಲಿಂ ಸಿಖ್ಸ ಎಲ್ಲರೂ ಯಾರ್ಯಾರು ಬಲಿದಾನ ನಮ್ಮ ಪ್ರಾಣ ಬಲಿದಾನ ಮಾಡಿದರೆ ಆ ಗೇಟ್ ಮೇಲೆ ಹೆಸರು ಕೂಡ ಹೆಸರು ಕೂಡ ಇದೆ ತಾವೆಲ್ಲ ಯಾವಾಗ ನಾವು ಓದಾದ್ರೂ ಓದ್ಬೋದು ಅವರು ಎಷ್ಟು ಕಷ್ಟಪಟ್ಟು ಈ ಸ್ಥಿತಿಗೆ ಬಂದು ನಿಂತ್ಕೊಳ್ಬೇಕಂದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿರುತ್ತಾರೆ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯನೇ ಯಾಕಂದ್ರೆ ನಾವು ಯಾವುದೇ ಒಂದು ಸ್ಥಳಕ್ಕೆ ನಾವು ಹೋಗ್ಬೇಕಂದ್ರೆ ಅದರ ಹಿಂದೆ ತುಂಬಾ ಕಷ್ಟ ಇರುತ್ತೆ ಆ ರೀತಿ ನಮ್ಮ ನಮ್ಮ ಏರಿಯಾದ ಅಕ್ಕಪಕ್ಕದಲ್ಲಿ ಒಂದು ಶಾಲೆಯನ್ನು ನಡೆಸಿ ಸುಮಾರು ಒಂದು ಐದು ಹಾಗೆ ಈ ಸ್ಥಿತಿಯಲ್ಲಿ ನಾವು ಫಂಕ್ಷನ್ ಪೂರ್ತಿ ಇರೋದೇ ಮೇಡಮ್ ಸನ್ಮಾನ ಮಾಡಬೇಕು ಹೇಳಕ್ಕೆ ಅವಕಾಶ ಕೊಡ್ಲಿಕ್ಕ ಒಳ್ಳೆ ಆರೋಗ್ಯ ಕೊಟ್ಟು ಮುಂದೆ ಈಗ ನಡೀಲಿ ಅಂತ ಹೇಳ್ಬಿಟ್ಟು ಒಬ್ಬ ಲೇಡಿ ಆಗಿ ಇಷ್ಟು ಹೆಸರುವಾಸಿ ಆಗಿದ್ದಾರೆ ಅಂತ ಹೇಳಿ ನಾವ್ ಎಲ್ಲಾ ತುಂಬಾ ಖುಷಿ ಆಗ್ತಾ ಇದೆ ಮುಂದೆನು ಇದೇ ರೀತಿ ಮುಂದೆ ಹೋಗಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಒಂದೇ ಮಾತುಗಳನ್ನು ಮಾಡ ರೀತಿಯಲ್ಲಿ ಅದರಲ್ಲಿ ಆ ತರ ಬರ್ಕೊಂಡಿದ್ರು ನಿಮ್ಗೆ ಈ ವೇದಿಕೆ ಮೇಲೆ ಇರುವ ಬೇಜಾರಾಗಿದ್ರೆ ಅವ್ರಿಗಿನ ಕಡೆಯಿಂದ ನಾನು ಶ್ರಮ ಕೊಡ್ತೇನೆ ಬರೀತೀನಿ ಏನಿದು ಸಮಾರಂಭಕ್ಕೆ ನಾವು ಎಷ್ಟು ದಿನ ಬದುಕ್ತೀವಿ ಎಷ್ಟು ದಿನ ನಾವು ಯಾವುದೋ ಒಂದು ಕೆಲಸದಲ್ಲಿ ನಿರಂತರವಾಗಿರ್ತೀವಿ ಅನ್ನೋದು ಮುಖ್ಯ ಇಲ್ಲ ಇರುವಷ್ಟು ದಿನದಲ್ಲಿ ನಾವು ಏನ್ ಸಂಪಾದನೆ ಮಾಡಿದ್ದೀವಿ ನಮ್ಗೆ ಏನ್ ಗೌರವ ಸಿಕ್ಕಿದೆ ಹೇಳೋದು ಮುಖ್ಯ ಇರುತ್ತೆ ಎಷ್ಟಿಷ್ಟ ಇರ್ತಾರೆ ಅನ್ನೋದು ಯಾರ ಅಭಿಪ್ರಾಯದಲ್ಲಿನೂ ಯಾರು ಬಂದು ಇವರು ವಿದ್ಯಾಭ್ಯಾಸದಲ್ಲಿ ಅಲ್ಲ ರಾಜಕೀಯದಲ್ಲಿ ಸಹಾಯ ಮಾಡಬೇಕಂತ ಅವರು ಒಂದು ಗುಣ ಇದೆ ಒಂದು ಮನುಷ್ಯ ಅಂದ್ರೆ ಅವ್ರ ಪ್ರತಿಭೆ ಬರೀ ವಿದ್ಯಾಭ್ಯಾಸದಲ್ಲಿ ಅಂತಿರಲ್ಲ ನಾವು ಹುಟ್ಟಿವಂತೂ ಯಾರಿಗೂ ಗೊತ್ತಿರೋದಿಲ್ಲ ಸಾಯದಂತೂ ಖಂಡಿತ ಅನ್ನೋದು ನಮ್ಗೆ ಗೊತ್ತಿರುತ್ತೆ ವಿದ್ಯೆ ಕಲೆ ಅನ್ನೋದು ಮನುಷ್ಯನಲ್ಲಿ ದೇವರು ಕೊಟ್ಟಿರುವ ಒಂದು ದೇವರು ಕೊಟ್ಟಿರೋ ಒಂದು ನಮ್ಮಲ್ಲಿ ಒಂದು ದೊಡ್ಡ ಆಸ್ತಿ ಅಂತಾನೆ ಹೇಳ್ಬೋದು ಆ ಆಸ್ತಿಯನ್ನು ಒಂದು ಟೀಚರ್ ಆಗಿದ್ದೀವಿ ಶಾಲೆ ಮಾಡ್ತಾ ಇದೀವಿ ಶಾಲೆಯನ್ನೇ ಹೋಗ್ಬೇಕಂತ ತಿಳ್ಕೊಂಡೆ ನಾನಾ ರೀತಿಯಲ್ಲಿ ನಮ್ಗಿದ್ರೆ ಪ್ರತಿಯೊಂದರಲ್ಲಿ ನಾವು ಮತ್ತೆ ನಮ್ ಕಲೆ ನಮ್ ನುಡಿ ನಡಿಯನ್ನು ನಾವು ತಿಳಿಸ್ಬೇಕು ಈ ರಾಜಕೀಯ ಒತ್ತಡಗಳೇ ರೀತಿ ಹಾಕ್ಡೋತ್ತ ಇದ್ರೆ ವಿವೇದ ಪಕ್ಷವರ್ಗೆ ಅದು ಕೆಟ್ಟದಾಗಿ ಅನಿಸುತ್ತೆ ಅದನ್ನು ನೀವು ಯಾವತ್ತು ಯೋಚನೆ ಮಾಡಬೇಡಿ ನಿಮ್ಮ ಹತ್ರ ಏನು ಕಲೆ ಇದೆ ಅದು ನೀವು ಚಿರು ಚಿರೋರುವಾಗಿ ಎಲ್ಲವನ್ನು ನೀವು ತಿಳಿಸಿ ಇವಾಗ ಒಂದು ಎಣ್ಣೆ ತರಗತಿ ಹುಡುಗಿ ಪ್ರಾರ್ಥನೆ ಮಾಡಲು ಯೋಚನೆ ಮಾಡಿ ಆ ಹುಡುಗಿಗೆ ತಂದೆ ತಾಯಿ ಇಟ್ಟರೂ ಇಲ್ಲ ಆ ಹುಡುಗಿ ಎಜುಕೇಷನ್ ನಾವು ಫ್ರೀ ಮಾಡ್ತೀವಿ ಅಂತ ಹೇಳ್ಕೊಂಡು ಫ್ರೀ ಮಾಡ್ತಾ ಇದ್ದೀರಾ ಇವತ್ತು ನಾನು ವೇದಿಕೆ ಹೇಳ್ತೀನಿ ನಿಮ್ಮಿಂದ ಆ ಹುಡುಗಿಗೆ ಎಜುಕೇಶನ್ನು ನಿಮ್ಮ ಶಾಲೆಯಲ್ಲಿ ಓದೋವರೆಗೂ ಫ್ರೀ ಮಾಡ್ತೀನಿ ಪ್ರತಿ ಒಂದು ವರ್ಷ ಆ ಹುಡುಗಿಗೆ ಪಠ್ಯಕ್ಕೂ ಸಹ ಆಗಲಿ ಬೇರೆ ಬುಕ್ಗೂ ಸಹ ಆಗಲಿ ನಾನು ಐದು ಸಾವಿರ ರೂಪಾಯಿ ನನ್ನ ಕಡೆಯಿಂದ ನಾನು ಕೊಡ್ತೀವಿ ಅಂತ ನಾನು ಹೇಳಬೇಕೇನೆ ನಿಮಗೆ ಈ

ಆವಾಗಿಂದ ನೋಡ್ಕೊಂಡೇ ಬರ್ತಾ ಇದ್ದೀವಿ ಅನೇಕ ಕಾರ್ಯಕ್ರಮಗಳಲ್ಲಿ ಏನೇ ಇಲ್ಲ ನಾವು ಫೋನ್ ಮಾಡಿದಾಗ ಮುಂದೆ ಇರ್ತಾರೆ ಒಂದು ಮುಸ್ಲಿಂ ಸಮಾಜದಲ್ಲಿ ಒಂದು ಹೆಣ್ಣುಗಳು ಮುಂದೆ ಬರೋದಂತೆ ಸಮಾಜದಲ್ಲಿ ನಿಮ್ಮ ಸಮಾಜದಲ್ಲಿ ನಮ್ಮ ಸಮಾಜದಲ್ಲಿ ಎಲ್ಲರೂ ಅಷ್ಟೇ ಅವ್ರನ್ನ ನೋಡೋದೇ ಒಂದು ಬೇರೆ ರೀತಿ ಇರುತ್ತೆ ಕರೆಕ್ಟ್ ಅಲ್ವಾ ಅಂತ ವಿಷಯಗಳು ಕೂಡ ಅವರು ಏನೇ ವಿಷಯಕ್ಕಿತ್ತು ಮೇಡಮ್ ಬನ್ನಿ ಮೇಡಮ್ ಅಂದ್ರೆ ಮುಂದೆ ಇರ್ತಾರೆ ಇವತ್ತು ಈ ಸಂಸ್ಥೆ ನಡೆಸಬೇಕಾದ್ರೂ ಅಷ್ಟೇ ಈಗ ಮಕ್ಕಳ ಐವತ್ತು ಜನಕ್ಕೆ ಅವರಿಗೆ ಒಂದು ಫ್ರೀಯಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ಅಂದ್ರೆ ಯಾವ ರೀತಿ ಇರುತ್ತೆ ಮತ್ತೆ ಎಷ್ಟು ಸಮಸ್ಯೆಗಳು ಎದುರಿಸಬೇಕು ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು ಮೇಡಮ್ಗೆ ದೇವರಿನ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿ ಕೊಟ್ಟು ಇನ್ನ ಉನ್ನತ ಹುದ್ದೆಗೆ ಹೋಗ್ಬೇಕಂತ ನಿಮ್ಗೆಲ್ಲರೂ ಪರವಾಗಿ ಪರವಾಗಿಲ್ಲ ಅವ್ರಿಗೆ ಕೇಳ್ಕೊಳ್ತಾ ಇದ್ದೆ ಎಲ್ಲರೂ ನಮಸ್ಕಾರ ಗೆ ಈಗ ನಾವು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಿಫ್ಟ್ ಅಂತ ನಾಲೆಜ್ ಇಸ್ ಇದ್ರೆ ನಾವು ಕನ್ನಿಂದ ಸಂಪಾದನೆ ಮಾಡದೇ ಇರಬೇಕಾಗಿರೋದು ಪೆನ್ನಿಂದ ಅಚೀವ್ ಮಾಡಬಹುದು ಅಂತ ಸುಮಾರು ನಮ್ಮ ಭಾರತ ದೇಶದಲ್ಲಿ ಮಹಾನ್ ವ್ಯಕ್ತಿಗಳೆಲ್ಲ ಅದಕ್ಕೆ ಚಿಕ್ಕ ಮಕ್ಕಳಿಗೆ ಬಿಗಿನಿಂಗ್ ಎಲ್ ಕೆ ಜಿ ತಾಯಿಯೇ ಫಸ್ಟ್ ಅಂತಾರೆ ಮನೆಯಲ್ಲಿ ತಾಯಿ ತಂದೆಯವರು ಮಕ್ಕಳಿಗೆ ಹೇಗೆ ಓದಬೇಕು ಹೇಗೆ ಸಭ್ಯತೆ ಬೆಳೆಸ್ಕೋಬೇಕು ಅನ್ನೋದು ಪ್ರತಿನಿತ್ಯ ನಾವು ಹೇಳ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಅವರು ಕಲಿತಾರೆ ಅವರು ಕಲಿತ ಬೆಳೀತಾ ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ತಿದ್ದಾರೆ ಮನೆಗೆ ಕರೆಕ್ಟ್ ಆಗಿ ಬರ್ತಿದಾರ ಸ್ಕೂಲ್ ಕರೆಕ್ಟ್ ಆಗಿ ಅನ್ನೋದು ನಿಮ್ಮ ಪಿಟಿಎ ಮೀಟಿಂಗ್ ಇರಬಹುದು ಮೋಸ್ಟ್ಲಿ ಪೇರೆಂಟ್ಸ್ ಟೀಚರ್ ಅಸೋಸಿಯೇಷನ್ ಮೀಟಿಂಗ್ ಅಲ್ಲಿ ನೀವು ಟೀಚರ್ಸ್ ಜೊತೆ ಸಂವಾದ ಮಾಡ್ಕೊಂಡು ಕೇಳಬೇಕು ನಮ್ಮ ಮಕ್ಕಳು ಏನು ಓದ್ತಿದಾರ ಯಾವ ಸಬ್ಜೆಕ್ಟ್ ಅಲ್ಲಿ ಇದ್ದಾರೆ ಯಾವ ಸಬ್ಜೆಕ್ಟ್ ಅಲ್ಲಿ ಸ್ಟಾಕ್ ಇದ್ದಾರೆ ಪ್ರತಿಯೊಬ್ಬರು ಒಂದು ಗುರಿಯನ್ನು ಇಟ್ಕೋಬೇಕು ಆ ಮಕ್ಕಳಿಗೆ ಹೇಳ್ತಾ ಇದ್ರು ಟೆನ್ ಸ್ಟ್ಯಾಂಡರ್ಡ್ ಅಲ್ಲಿ ನೀವು ಸ್ಕೂಲ್ ಫಸ್ಟ್ ಬರಬೇಕು ಈ ಸಬ್ಜೆಕ್ಟ್ ಅಲ್ಲಿ ಮ್ಯಾಥಮೆಟಿಕ್ಸ್ ಅಲ್ಲಿ ಹಂಡ್ರೆಡ್ ಹಂಡ್ರೆಡ್ ತೆಗಿಬೇಕು ಒಳ್ಳೆ ವ್ಯಕ್ತಿಗಳಾಗಿ ಒಳ್ಳೆ ಜಾಬ್ ತಗೋಬೇಕು ಸಮಾಜಕ್ಕೆ ಒಳ್ಳೆ ಹೆಸರು ತಗೋಬೇಕು ಅನ್ನೋದು ಪದೇ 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 ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಿರ್ತಾರೆ ಫಾಲೋ ಮಾಡಬೇಕು ಮಕ್ಕಳೇ ಸುಮಾರು ಜನ ಸ್ಟೂಡೆಂಟ್ಸ್ ಇಲ್ಲಿದ್ದೀರಾ ಒಂದ್ಸಲ ಅಪ್ಪ ಒಂದು ಕಷ್ಟ ನೋಡ್ಬೇಕು ಎಷ್ಟು ಕಷ್ಟ ನಿಮಗೆ ಓದಿಸ್ತಿದ್ದಾರೆ ನೀವು ಯಾವ ಓದ್ತಿದ್ದೀರಾ ಇಲ್ಲ ಇಲ್ಲಾಂದ್ರೆ ವ್ಯರ್ಥ ಮಾಡ್ತಿದ್ದೀರಾ ಟೈಮ್ ಎಲ್ಲ ವೇಸ್ಟ್ ಮಾಡ್ತಿದ್ದೀರಾ ಓದ್ತಿದ್ದಾರಾ ಅನ್ನೋದನ್ನ ಫೋಕಸ್ ಮಾಡ ಮತ್ತೆ ಸೊಸೈಟಿಯಲ್ಲಿ ಪ್ರತಿ ಮೀಟಿಂಗ್ ಅಲ್ಲಿ ಹೇಳ್ತಾ ಇರ್ತೀನಿ ಸ್ಟೂಡೆಂಟ್ಸ್ ಮನ್ಸ್ ಮಾಡಿದ್ರೆ ಒಂದು ರೆವಲ್ಯೂಷನ್ ತರಬಹುದು ಕ್ಯಾಸ್ಟ್ಲೆಸ್ ಸೊಸೈಟಿಯನ್ನು ನಾವು ಏರ್ಪಾಟ್ ಮಾಡಬಹುದು ಪ್ರತಿ ಯಾರು ನಾನು ಇಂತ ಕ್ಯಾಶ್ ಮಾಡಿರೋದು ಪ್ರತಿಯೊಬ್ಬರು ನನ್ನ ಕ್ಯಾಸ್ಟ್ ಅವರೇ ನನಗೆ ಬ್ಲಡ್ ಕೊಡಬೇಕು ನನ್ನ ಕ್ಯಾಸ್ಟ್ ಅವರೇ ನನಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂದರೆ ಸುಮಾರು ಜನ ಈ ಪ್ರಪಂಚದಲ್ಲಿ ಸುಮಾರು ಜನ ಸಾಧ್ಯ ಆಯಿತು ನಮ್ಗೆ ಇರೋ ಕ್ಯಾಸ್ಟ್ ಅಂದರೆ ಬ್ಲಡ್ ಗ್ರೂಪ್ ಆಫ್ ಸ್ಟೇಟ್ ಡಿಫರೆನ್ಸ್

ಒಂದು ಸ್ಮಾಲ್ ಆಕ್ಸಿಡೆಂಟ್ ಆದ್ರೆ ಇಮಿಡಿಯೇಟ್ ಆಗಿ ಎಲ್ಲ ಗುಂಪಿಸಿರೋ ಈ ವ್ಯಕ್ತಿತ್ವ ಬಿಡ್ಬೇಕು ಇದನ್ನೆಲ್ಲ ಪೇರೆಂಟ್ಸ್ ಹೇಳ್ಬೇಕು ಮನೆ ಆಕ್ಸಿಡೆಂಟ್ ಆಗಿದೆ ಅದು ಸಪೋರ್ಟ್ ಮಾಡೋಣ ವ್ಯಕ್ತಿಗೆ ಇಮಿಡಿಯೇಟ್ ಆಗಿ ಗೋಲ್ಡನ್ ಅವರ್ ಅಲ್ಲಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋಕೆ ಸಹಾಯ ಮಾಡೋಣ ಅದು ಬಿಟ್ಬಿಟ್ಟು ಏ ನಮ್ಮ ಅವ್ನಿಗೆ ಹೆಂಗ್ ಹೆಂಗೆ ಆಕ್ಸಿಡೆಂಟ್ ಮಾಡೋದಾಕ್ಸಿಡೆಂಟ್ಸ್ ಇದೆ ಆಕ್ಸಿಡೆಂಟ್ಸ್ ಅದಕ್ಕೆ ಗುಂಪಿಸಿರೋ ಅವಶ್ಯಕತೆ ಇಲ್ಲ ತುಂಬಾ ಬೇಜಾರಾಗ್ತದೆ ಈ ಚಿಂತಾಮಣಿ ಟೌನ್ ಅಲ್ಲಿ ಮೂರ್ನಾಲ್ಕು ಇನ್ಸಿಡೆಂಟ್ ಮಾಡಿದ್ದೀನಿ ಒಂದು ಮೈನರ್ ಆಕ್ಸಿಡೆಂಟ್ ಆದ್ರೆ ಒಂದು ಐವತ್ತು ಅರವತ್ತು ಜನ ಸೇರೋದು ಯಾಕೆ ಏನು ಮಾಡ್ಬೇಕು ಗ್ರೂಪ್ ಸೇರಿ ಸಪೋಸ್ ಹೆಚ್ಚು ಕಡಿಮೆ ಆದ್ರೆ ಈಗ ಹೆಚ್ಚೆ ಹೆಚ್ಚೆಗೂ ನಾವು ಸಿಸಿ ಟಿವಿ ಅಳವಡಿಸಿದೀವಿ ಆ ಗುಂಪಲ್ಲಿ ಏನಾದ್ರು ಕಂಡ್ರೆ ಅಲ್ಲಿ ಎಲ್ಲರೂ ಡಿಸ್ಮಿಸ್ ಮಾಡಬೇಕು ಇಲ್ಲೇ ಇದ್ದ ಇದ್ದಾರೆ ಸುಮಾರು ನಾವು ಪತ್ರಕರ್ತ ಮಿತ್ರರು ನಾನು ಆಕ್ಸಿಡೆಂಟ್ ಆದಾಗ ನ್ಯಾಷನಲ್ ಹೈವೇಗಳಲ್ಲಿ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ ಸುಮಾರು ಜನ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ತಿದ್ರು ಸಹ ನನ್ನ ಪತ್ರಕರ್ತ ಮಿತ್ರರೇ ಬಂದು ಹೋಗ್ಬಿಟ್ಟು ಎಕ್ವಾಡಿ ಇರ್ತಿರೋದು ಸಹ ನಮ್ಮ ಎಕ್ಸಾಂಪಲ್ ನಮ್ಮ ಚೋಟ ಇರೋದೇ

ಬೇರೆ ಬೇರೆ ರಿಲಿಜನ್ಸ್ ಅವರು ಸಹ ಎಲ್ಲೋ ಬಾಳ್ತಿರ್ತಾರೆ ಅದಕ್ಕೇನು ಒಂದೇ ರಿಲಿಜನ್ ಕೂಡ ಪ್ರೀತಿ ಇದೆ ಹಾಗೆ ಹೋದಾಗ ಪೊಲೀಸನ್ನ ಸಹಾಯ ತರಬೇಕು ಅದು ಬಿಟ್ಟು ನಮ್ಮ ಜನಾಂಗದ ಹುಡುಗಿ ಏನ್ ಕರ್ಕೊಂಡು ಹೋಗಿದ್ದಾನೆ ನಿಮ್ ಜನಾಂಗದ ಹುಡುಗ ಹೆಂಗೋದ ಇವೆಲ್ಲ ಬಿಡಬೇಕು ಅದರಿಂದ ಡಿಸ್ಅಡ್ವಾಂಟೇಜ್ ಬಿಟ್ರೆ ಅಡ್ವಾಂಟೇಜ್ ಅಂತೂ ಇರುತ್ತೆ ಪ್ರತಿಯೊಬ್ಬರಿಗೂ ದೇವರು ಸೆಟ್ಟಿ ಕೊಟ್ಟಿದ್ದಾನೆ ಎಲ್ಲರಿಗೂ ಬಾಡಿ ಸ್ಟ್ರಕ್ಚರ್ ಒಂದೇ ಇರುತ್ತೆ ಎಲ್ಲರಿಗೂ ಕೆಪಾಸಿಟಿ ಇದೆ ಆ ಕೆಪಾಸಿಟಿಯನ್ನು ನಾವು ಪ್ರೂವ್ ಮಾಡಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಒಳ್ಳೆಯ ಹೆಸರು ತಗೋಬೇಕು ಟ್ರಾಫಿಕ್ ರೂಲ್ಸ್ ಕಂಪಲ್ಸರಿ ಫಾಲೋ ಮಾಡಬೇಕು ಹೆಲ್ಮೆಟ್ ಕಂಪಲ್ಸರಿ ಧರಿಸಬೇಕು ಇವೆಲ್ಲ ಅಟ್ಲೀಸ್ಟ್ ಚಿಕ್ಕ ಮಕ್ಕಳು ನೀವಾದ್ರೂ ಹೇಳಬೇಕು ನಿಮ್ಮ ಪೇರೆಂಟ್ಸ್ಗೆ ಕಂಪಲ್ಸರಿ ಹೆಲ್ಮೆಟ್ ಧರಿಸೋಣ ಅಂತ ಜೀಬ್ರಾ ಕ್ರಾಸಿಂಗ್ ಈಸ್ ಮೆಂಟ್ ಫಾರ್ ಪೆಡೆಸ್ಟಿಯನ್ ನಮ್ಮ ಚಿಂತಾಮಣಿಯಲ್ಲಿ ಜೀಬ್ರಾ ಕ್ರಾಸಿಂಗ್ ಬಿಟ್ಟು ಒಂದು ಐದು ಅಡಿ ಮುಂದೆ ನಿಂತಿರ್ತಾರೆ ಒಂದು ಸೆಕೆಂಡ್ ಲೇಟ್ ಆಗೋದ್ರೆ ಹೋದರೆ ಏನಾಗುತ್ತೋ ಗೊತ್ತಾಗಲ್ಲ ಪ್ರತಿಯೊಬ್ಬರು ಸಾರ್ವಜನಿಕರ ಸಹಕಾರ ಇಲ್ಲ ಅಂದ್ರೆ ಅವರು ಟ್ರಾಫಿಕ್ ರೂಲ್ಸ್ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅದಕ್ಕೆ ಪ್ರತಿಯೊಬ್ಬರು ಸ್ವಚ್ಛ ಭಾರತ ಸ್ವಚ್ಛ ಚಿಂತಾಮಣಿ ಕಡೆ ಹೆಜ್ಜೆ ಇಡಬೇಕು ಪ್ಲಾಸ್ಟಿಕ್ ಮುಕ್ತ ಚಿಂತಾಮಣಿ ಮಾಡಬೇಕು ಮನಸ್ಸು ನೋಡ್ತಾ ಇರ್ತೀನಿ ಈಗ ಸ್ಲಮ್ ಅಲ್ಲಿ ಇರುವ ವ್ಯಕ್ತಿಗಳಿಗೆ ಬೇರೆ ಮೆದುಳು ಶ್ರೀಮಂತರಿಗೆ ಬೇರೆ ಬೇರೆ ಮೆದುಳು ಕೊಟ್ಟಿಲ್ಲ ದೇವರು ಎಲ್ಲರಿಗೂ ಒಂದೇ ಕೊಟ್ಟಿದೆ ನಮ್ಮ ಸರೌಂಡಿಂಗ್ಸ್ ಯಾವಾಗ ನಾವು ಸ್ವಚ್ಛವಾಗಿ ಇಟ್ಕೊಳ್ತೀವೋ ನಮ್ಮ ಮನಸ್ಸು ಸಹ ಅದೇ ಸ್ವಚ್ಛವಾಗಿರುತ್ತೆ ಈ ಮುನ್ಸಿಪಾಲಿಟಿಯ ಒಂದು ಸಹಕಾರ ನೀಡಿ ಅವ್ರು ಎಲ್ಲಿ ಡಸ್ಟ್ಬಿನ್ ಸಿಕ್ಕಿರ್ತಾರೋ ಅಲ್ಲೇ ಇದು ಗಾರ್ಬೇಜ್ ಬಿಸಾಕಿ ನೈರ್ಮಲ್ಯ ಎಲ್ಲರೂ ಕಾಪಾಡ್ಕೊಳ್ಳೋಣ ನಮ್ಮ ಚಿಂತಾಮಣಿಯನ್ನು ಒಳ್ಳೆ ಕ್ಲೀನ್ ಚಿಂತಾಮಣಿಯಾಗಿ ನಾವೆಲ್ಲರೂ ಕೂಡಿ ಏರ್ಪಾಟ್ ಮಾಡೋಣ ಅಂತ ಹೇಳಿ ನನಗೆ ಅವಕಾಶ